ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಹಲ್ಲಿನ ಆರೋಗ್ಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಬಾಯಿ ಬಿಟ್ಟರೆ ಕೆಟ್ಟ ವಾಸನೆ ಬರ್ತಾ ಇದೆಯಾ? ಹಲ್ಲೇನಾದರೂ ಹುಳುಕಾಗಿದೆಯಾ? ಹಲ್ಲಲ್ಲಿ ಕುಳಿ ಸ್ಟಾರ್ಟ್ ಆಗ್ತಾ ಇದೆಯಾ? ಸೊ ಎಲ್ಲದಕ್ಕೂ ಇಲ್ಲಿದೆ ಪರಿಹಾರ, ಬನ್ನಿ ನೋಡೋಣ. ಮೊದಲನೇದಾಗಿ ಹಲ್ಲು ಕುಳಿಯಾಗೋದಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳೋಣ. ನಾವು ಏನನ್ನಾದರೂ ತಿಂದಾಗ ಇಲ್ಲಾಂದರೆ ಏನನ್ನಾದರೂ ಕುಡಿದಾಗ ಅದರ ಕೆಲವು ಕಣಗಳು ನಮ್ಮ ಹಲ್ಲುಗಳ ಮಧ್ಯೆ ಉಳ್ಕೊಳ್ಳುತ್ತೆ ಅಲ್ವಾ? ಮತ್ತು ಆ ಟೈಮಲ್ಲಿ ಹಲ್ಲುಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ದೆ ಹೋದರೆ, ಅಂದರೆ ನೀರಿನಿಂದ ತೊಳ್ಕೊಳ್ದೇ ಇದ್ದರೆ, ಆಗ ಬ್ಯಾಕ್ಟೀರಿಯಾಗಳು ಆಹಾರದಲ್ಲಿರುವ ಸಕ್ಕರೆ ಅಂಶದಿಂದ ಒಂದು ಕೆಮಿಕಲ್ನ ಉತ್ಪಾದನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಬಾಯಲ್ಲಿ ಹಲವು ರೀತಿಯ ಬ್ಯಾಕ್ಟೀರಿಯಾಗಳು ಇರುತ್ತೆ. ಕೆಲವೊಂದು ಆರೋಗ್ಯಕರ ಮತ್ತು ಕೆಲವೊಂದು ಅನಾರೋಗ್ಯಕರ ಬ್ಯಾಕ್ಟೀರಿಯಾಗಳು. ಅನಾರೋಗ್ಯಕರ ಅಥವಾ ಕೆಟ್ಟ ಬ್ಯಾಕ್ಟೀರಿಯಾಗಳು ಬಾಯಿಯಲ್ಲಿ ಆಮ್ಲವನ್ನು ಸೃಷ್ಟಿಸುತ್ತದೆ ಮತ್ತು ಹಲ್ಲಿನ ದಂತಕವಚವನ್ನು ಹಾನಿಗೊಳಿಸಲು ಪ್ರಾರಂಭ ಮಾಡುತ್ತೆ. ಇದರಿಂದ ಹಲ್ಲುಗಳಲ್ಲಿ ಸಣ್ಣ ಸಣ್ಣ ರಂಧ್ರಗಳು ಅಂದರೆ ತೂತುಗಳು ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದನ್ನು ಡೆಂಟಲ್ ಟರ್ಮ್ಸಲ್ಲಿ ಕುಳಿಗಳು ಎಂದು ಕರೀತಾರೆ. ಈ ಕುಳಿಗಳನ್ನ ಹೇಗೆ ತಡೆಗಟ್ಟೋದು, ಈ ಕುಳಿಗಳು ಆಗದೇ ಇರೋಂಗೆ ನಾವು ಹೇಗೆ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಬನ್ನಿ ನೋಡೋಣ. ಏನಿಲ್ಲ, ನಮ್ಮ ಮನೆಯಲ್ಲಿರುವ ಅಡಿಗೆ ಮನೆಯಲ್ಲಿರುವ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಈ ಕುಳಿಗಳನ್ನು ತಡೆಗಟ್ಟಬಹುದು. ಇನ್ನೇಕೆ ತಡ, ನಮ್ಮ ಮನೆಯ ಮದ್ದುಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ತೆಂಗಿನೆಣ್ಣೆ. ಒಂದು ಚಮಚ ತೆಂಗಿನ ಎಣ್ಣೆನ ಬಾಯಿಗೆ ಹಾಕ್ಕೊಂಡು ಐದರಿಂದ ಏಳು ನಿಮಿಷದವರೆಗೆ ಗಾರ್ಗಲ್ ಮಾಡಬೇಕು. ಗಾರ್ಗಲ್ ಅಂದರೆ ಮುಕ್ಕಳಿಸ್ಬೇಕು. ಗಾರ್ಗಲ್ ಮಾಡಿದ ಆದಮೇಲೆ ಐದರಿಂದ ಏಳು ನಿಮಿಷ ಗಾರ್ಗಲ್ ಮಾಡಿದ ಆದಮೇಲೆ ಆ ತೆಂಗಿನ ಎಣ್ಣೆನ ಉಗಿದು ಬಿಡಬೇಕು. ನಂತರ ಕೆಲವು ಸೆಕೆಂಡ್ಗಳಾದಮೇಲೆ ಬ್ರಷ್ ಮಾಡಿ ನಾಲ್ಗೆನೂ ಸಹ ನಾವು ಕ್ಲೀನ್ ಮಾಡ್ಕೊಬೇಕು. ಇದನ್ನು ದಿನಕ್ಕೆ ಒಮ್ಮೆ ಮಾಡ್ಬೋದು. ತೆಂಗಿನ ಎಣ್ಣೆ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆದರೆ ಮಾರ್ಕೆಟಲ್ಲಿ ಸಿಗೋ ತೆಂಗಿನ ಎಣ್ಣೆ ಯೂಸ್ ಮಾಡೋದಕ್ಕಿಂತ ನಾವು ಆರ್ಗ್ಯಾನಿಕ್ಕಾಗಿ ಸಿಗೋ ತೆಂಗಿನ ಎಣ್ಣೆನ ಎಲ್ಲಾದರೂ ತೆಂಗಿನ ಎಣ್ಣೆ ತಯಾರು ಮಾಡ್ತಾರಲ್ವ, ಅಲ್ಲಿ ನಾವು ತಗೊಂಡು ಬಂದು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ಎರಡನೇ ಮನೆ ಮದ್ದು ಏನು ಅಂದರೆ ಅರಿಶಿನ ಪುಡಿ. ಅರಿಶಿನ ಪುಡಿನ ನಾವು ನಮ್ಮ ಬೆರಳುಗಳ ಸಹಾಯದಿಂದ ಹಲ್ಲು ಮತ್ತು ಒಸಡುಗಳ ಮೇಲೆ ಉಜ್ಕೋಬೇಕಾಗುತ್ತೆ. ಇದನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ನೆಕ್ಸ್ಟು ನಾವು ನಾರ್ಮಲಾಗಿ ಹೇಗೆ ಬಾಯಿನ ಕ್ಲೀನ್ ಮಾಡ್ಕೊತೀವೋ ಅದೇ ಥರ ನೀರಿನಿಂದ ಈ ಅರಿಶಿಣದ ಲೇಪಿತ ಹಲ್ಲುಗಳನ್ನು ಕ್ಲೀನ್ ಮಾಡ್ಕೊಬೇಕು. ಇದನ್ನು ಸಹ ಪ್ರತಿದಿನವೂ ಮಾಡ್ಬೋದು. ಮೂರನೇ ಮನೆ ಮದ್ದು ಯಾವುದು ಅಂದರೆ ಬೇವಿನ ಕಡ್ಡಿ. ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ಬ್ರಷ್ ಇರಲಿಲ್ಲ ಅಲ್ವಾ, ಆಗ ಬೇವಿನ ಕಡ್ಡಿ ಸಹಾಯದಿಂದಾನೇ ಹಲ್ಲುಗಳನ್ನ ಉಜ್ಕೋತಾ ಇದ್ರು. ಈಗಿನ ಕಾಲದಲ್ಲಿ ಬೇವಿನ ಮರ ಮನೆ ಹತ್ರ ಸಿಗೋದು ಕಷ್ಟ. ಬಟ್ ಯಾರ್ಯಾರಿಗೆ ಬೇವಿನ ಮರ ಮನೆ ಹತ್ರ ಇದೆಯೋ ಈ ಮನೆ ಮದ್ದನ್ನು ಯೂಸ್ ಮಾಡ್ಕೋಬೋದು. ಬೇವಿನ ಮರದ ಕಡ್ಡಿಯ ಮೇಲ್ಭಾಗವನ್ನು ಅಗಿದು ಬ್ರಷ್ ಥರ ಮಾಡ್ಕೋಬೇಕು. ಆಮೇಲೆ ಅದನ್ನು ಹಲ್ಲುಗಳ ಮೇಲೆ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಉಜ್ಜಬೇಕು. ಇದರಿಂದ ಹಲ್ಲುಗಳ ಮಧ್ಯ ಸಿಕ್ಕಾಕೊಂಡಿರೋ ಕೊಳೆ ಸಂಪೂರ್ಣವಾಗಿ ಹೋಗಿ ನಿಮ್ಮ ಹಲ್ಲುಗಳು ಫಳಫಳ ಅಂತ ಹೊಳೆದು ಶುದ್ಧವಾಗುತ್ತೆ. ಈ ಥರ ಹತ್ತು ನಿಮಿಷ ಬ್ರಷ್ ಮಾಡಿದ್ಮೇಲೆ ನಾರ್ಮಲಾಗಿ ಹಲ್ಲು ಮತ್ತು ನಮ್ಮ ಬಾಯಿಯನ್ನು ಕ್ಲೀನ್ ಮಾಡ್ಕೋಬೋದು. ಇನ್ನು ನಾಲ್ಕನೇ ಮನೆ ಮದ್ದು ಯಾವುದು ಅಂದರೆ ಲವಂಗದೆಣ್ಣೆ. ಒಂದು ಸ್ವಲ್ಪ ಹತ್ತಿನ ತಗೊಂಡು ಅದಕ್ಕೆ ಒಂದೆರಡು ಮೂರು ಹನಿ ಲವಂಗದೆಣ್ಣೆ ಮಾತ್ರ ಹಾಕ್ಕೋಬೇಕು. ಈ ಲವಂಗದೆಣ್ಣೆನ ಹಲ್ಲಿಗೆ ಎಲ್ಲಿ ಪ್ರಾಬ್ಲಮ್ ಇರುತ್ತೋ, ಹಲ್ಲಿ ನೋವಾಗ್ತಾ ಇರುತ್ತೋ, ಇಲ್ಲ ಹಲ್ಲಲ್ಲಿ ಕುಳಿ ಸ್ಟಾರ್ಟ್ ಆಗ್ತಾ ಇದೆಯೋ ಆ ಭಾಗದಲ್ಲಿ ಇಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಹಲ್ಲಿನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ್ಯಕ್ಚುಲಾಗಿ ಈ ಸೊಲ್ಯೂಷನ್ನ ನಾವು ರಾತ್ರಿ ಹೊತ್ತು ಮಾಡಿದ್ರೆ ತುಂಬ ಪರಿಣಾಮಕಾರಿ ಆಗಿರುತ್ತೆ. ರಾತ್ರಿ ಹೊತ್ತು ಬೇಕಿದ್ದರೆ ಎಣ್ಣೆ ಹಚ್ಚಿದ ಹತ್ತಿನ ರಾತ್ರಿ ಇಡೀ ಇಟ್ಕೋಬೋದು. ಯಾಕಂದರೆ ರಾತ್ರಿ ಹೊತ್ತು ನಾವು ಮಲಗಬೇಕಾದ್ರೆ ಮಲಗಿದ್ದಾಗ ಊಟ ಮಾಡಲ್ಲ, ಹಾಗೆ ಮಾತಾಡಲ್ಲ ಅಲ್ವಾ? ಸೊ ಆ ಲವಂಗದ ಎಣ್ಣೆ ನಮ್ಮ ಹಲ್ಲಿನ ಮೇಲೆ ಪರಿಣಾಮ ತುಂಬ ಹೊತ್ತು ಬೀರುತ್ತೆ. ಆಮೇಲೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸು ಆಗಲ್ಲ. ಇದಂತೂ ರಾತ್ರಿ ಹೊತ್ತು ನಿದ್ದೆ ಮಾಡೋ ಟೈಮಲ್ಲಿ ಇಟ್ಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಮನೆಮದ್ದು ಹಾಗೆ ಕೊನೆಯ ಮನೆಮದ್ದು ಯಾವುದು ಅಂದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಬೆಳ್ಳುಳ್ಳಿ ಎಸಳುಗಳನ್ನು ಅಗಿಯೋದರಿಂದನೂ ಕೂಡ ಹಲ್ಲು ಕುಳಿಗಳನ್ನು ತಡೆಗಟ್ಟಬಹುದು. ಯಾರಿಗೆ ಅಗಿಯೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಇದನ್ನು ಪೇಸ್ಟ್ ಥರ ಮಾಡಿ ಹಲ್ಲುಗಳ ಮೇಲೆ ಹಚ್ಕೋಬೇಕು. ಹಲ್ಲುಗಳ ಮೇಲೆ ಹಚ್ಚಿ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಯಾಕಂದರೆ ಅದರಲ್ಲಿರೋ ಅಂಶಗಳೆಲ್ಲ ಹತ್ತು ನಿಮಿಷಗಳ ಕಾಲ ಸಮಯ ಬೇಕು ಅದರ ಕೆಲಸ ಶುರು ಮಾಡೋದಕ್ಕೆ. ಹತ್ತು ನಿಮಿಷಗಳ ಆದಮೇಲೆ ಹಲ್ಲನ್ನು ಉಜ್ಕೋಬೋದು. ಇದರಿಂದ ಕೆಟ್ಟ ವಾಸನೆಯೂ ಸಹ ಹೋಗುತ್ತೆ. ಈ ಐದು ಮನೆ ಮದ್ದುಗಳು ಸಹ ನಮ್ಮ ಹಲ್ಲಿನ ಆರೋಗ್ಯವನ್ನು ಕಾಪಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಎಲ್ಲನೂ ಒಂದೇ ದಿನ ಟ್ರೈ ಮಾಡಬಾರ್ದು. ಒಂದೊಂದು ಪರಿಹಾರನೂ ಒಂದೊಂದು ದಿನ ಟ್ರೈ ಮಾಡಿದ್ರೆ ನಮಗೆ ಯಾವುದು ಅಡ್ಜಸ್ಟ್ ಆಗುತ್ತೆ, ನಮಗೆ ಯಾವುದು ಕಂಫರ್ಟಬಲ್ ಆಗಿದೆ ಅನ್ನೋದನ್ನು ನೋಡಿಕೊಂಡು ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಬೇರೆ ಕೆಮಿಕಲ್ಸ್ ಯೂಸ್ ಮಾಡೋ ಬದಲು, ಕೆಮಿಕಲ್ಸು ಮೆಡಿಸನ್ಸ್ ಯೂಸ್ ಮಾಡೋ ಬದಲು ನಮ್ಮ ಮನೆಯಲ್ಲಿ ಸಿಗುವಂತಹ ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ನಮ್ಮ ಹಲ್ಲುಗಳ ಸಮಸ್ಯೆನ ಬಗೆಹರಿಸ್ಕೋಬೋದು. ನಿಮ್ಮ ಹಲ್ಲಿನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Thank you for watching. Stay tuned for more videos. Jai Shriram, Jai Anjaneya.